ಸೊ ನಾ ಇವತ್ತು ರಾಂಗ್ ವರ್ಡ್ಸ್ ಸಾಂಗ್ ರಿಲೀಸ್ ಯಾಕೆ ಮಾಡಿದ್ವಿ ಅಂದ್ರೆ ಕರ್ನಾಟಕದಲ್ಲಿ ಹೇಟ್ ಸ್ಪೀಚ್ ಬಿಲ್ ಅಂತ ಒಂದು ಬಂದಿದೆ ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಹೇಟ್ ಸ್ಪೀಚ್ ಬಿಲ್ ಬರೀ ಕರ್ನಾಟಕದಲ್ಲಿ ಬಂದಿದೆ ಅದು ಹೇಳುತ್ತೆ ಅಂದ್ರೆ ನೀವು ಏನು ಗವರ್ಮೆಂಟ್ ಅಗೇನ್ಸ್ಟ್ ಏನು ಯಾರ ಅಗೇನ್ಸ್ಟ್ ಏನು ಹೇಳಂಗಿಲ್ಲ ಏನದು ಪ್ಯಾರಾಮೀಟರ್ಸ್ ಹೇಟ್ ಸ್ಪೀಚ್ ಅಂದ್ರೆ ಏನು ಅದನ್ನು ಸರಿಯಾಗಿ ಹೇಳಿಲ್ಲ ಅದು ತುಂಬಾ ಬ್ರಾಡ್ ಆಗಿ ಹೇಳಿದ್ದಾರೆ ಸೊ ಅಂದ್ರೆ ನೀವು ಕ್ರಿಟಿಸೈಸ್ ಮಾಡಂಗಿಲ್ಲ ನೀವು ಏನು ತಪ್ಪಾಗ್ತದೆ ಅದನ್ನು ಹೇಳೋಂಗಿಲ್ಲ ನೀವು ಲೀಗಲ್ ಆಗಿ ಇನ್ನೂ ತೋರ್ಸಂಗಿಲ್ಲ ಡೈರೆಕ್ಟ್ ಸೆವೆನ್ ಇಯರ್ಸ್ ಜೇಲ್ ಸೊ ಅಂದ್ರೆ ಏನು ಸಿಂಪಲ್ ಸೆನ್ಸರ್ಶಿಪ್ ಎಲ್ಲ ಸಿನಿಮಾನಲ್ಲಿ ಇದಾರೆ ಸೊ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸಿನಿಮಾಗವ್ರಿಗೆ ನೀವು ಹೇಟ್ ಸ್ಪೀಚ್ ಅಂದ್ರೆ ಏನು ಬರ್ಬೋದು ಅಂದ್ರೆ ನೀವು ಪೊಲೀಸ್ನು ತೋರ್ಸಂಗಿಲ್ಲ ಇದು ಸುಪ್ರೀಂ ಕೋರ್ಟ್ ಕೋರ್ಟ್ ಲಾಯರ್ಸ್ ಕಚೇರಿ ಅದೇನು ತೋರ್ಸಂಗಿಲ್ಲ ಸೊ ನೀವು ಏನ್ ತೋರಿಸ್ತೀರ ಸಿನಿಮಾನಲ್ಲಿ ಏನ್ ತೋರಿಸಬಹುದು ಹಾ ನಾವು ಮೇನ್ ಕ್ರಕ್ಸ್ ಓದಿದಿನಿ ಅಂದ್ರೆ ಬ್ರಾಡ್ ಎಕ್ಸ್ಪ್ಲೈನ್ ಬ್ರಾಡ್ ಎಕ್ಸ್ಪ್ಲನೇಷನ್ ಅಲ್ಲಿ ಇಲ್ಲ ಡೀಟೇಲ್ ಆಗಿ ಓದಕ ಆಗದು ಇಲ್ಲ ಅದು ಡೀಟೇಲ್ ತೋರಿಸೋದು ತೋರಿಸುತ್ತಿಲ್ಲ ಅವರು ತೋರಿಸಕಾಗಲ್ಲ ಎಸ್ ಸರ್ ಸರ್ ಅದು ಕರೆಕ್ಟ್ ಸರ್ ಎಸ್ ಸರ್ ಅದು ಬೆಂಕಿ ಹಚ್ಚೋಂಗಿದೆಯಾ ಇಲ್ಲ ಕರೆಕ್ಟ್ ಸರ್ ಕರೆಕ್ಟ್ ಸರ್ ಅಫ್ಕೋರ್ಸ್ ಎಸ್ ಸರ್ ಸೊ ಅದು ನೀವು ಆಕ್ಚುಲಿ ನೀವು ಓಕೆ ಸರ್ ಓಕೆ ಸೊ ನಾವು ಓಕೆ ಎಸ್ ಸರ್ ಬಟ್ ಇಟ್ ಇಸ್ ದ ನೀವು ಈ ಅರ್ಥ ಮಾಡ್ಕೋಬೇಕು ಇಲ್ಲ ಆಗಿದೆ ಸರ್ ಆಕ್ಟಿವ್ ಆಗಿದೆ ಓಕೆ ತ್ಯಾಂಕ್ ಯು ಅಟ್ ಲೀಸ್ಟ್ ನಾವು ಅದು ಅಂದರೆ ಅದು ಹಂಗಾಗಿದ್ರೆ ದಟ್ ಹಂಗೆ ಅವ್ರು ಹೇಳಿದ್ದಾರೆ ಅಲ್ಲಿ ಬಂದಿತ್ತು ದಿಟ್ ಆಲ್ರೆಡಿ ಪಾಸ್ಟ್ ಅಂತ ಹಾಂ ಓಕೆ ಓಕೆ ಆ್ಯಕ್ಟಿವ್ ಆಗಿಲ್ಲ ಅಂದ್ರೆ ನಮ್ಮ ಹತ್ರ ಇನ್ನೂ ಸ್ವಲ್ಪ ಟೈಮ್ ಇದೆ ಅಂದ್ರೆ ನಮ್ಮ ಹತ್ರ ಸ್ವಲ್ಪ ಟೈಮ್ ಇದೆ ನಾವು ಇನ್ನೊಂದು ಮಾತು ಹೇಳ್ತೀನಿ ಸಪೋಸ್ ಯು ಇ ವೆದರ್ ಇಟ್ ಇಸ್ ಎಫೆಕ್ಟಿವ್ ನಾಟ್ ಎಫೆಕ್ಟಿವ್ ಇಟ್ ಈಸ್ ದ ಸ್ಟಾರ್ಟಿಂಗ್ ಸ್ಟೇಜ್ ಇದು ಸ್ಟಾರ್ಟಿಂಗ್ ಸ್ಟೇಜ್ ಆಫ್ ಸೆನ್ಸರ್ಶಿಪ್ ಅಟ್ ದ ಅಬ್ಸಲ್ಯೂಟ್ ಲೆವೆಲ್ ನೀವು ಇವಾಗ ಸ್ನೋ ಬಾಲ್ ಅಂತ ಆಗುತ್ತೆ ಇದು ಇದು ಇವರು ಹೇಳ್ತಾರೆ ಓಕೆ ಇದು ಬರೀ ಹಿಂದೂ ಮುಸ್ಲಿಂ ಇಲ್ಲ ಓಕೆ ನೋ ಪ್ರಾಬ್ಲಮ್ ಸರ್ ಬರ್ ಅದೇ ಡಿಫೈನ್ ಮಾಡಿಲ್ಲ ಸರ್ ಅದು ಸರ್ ಅದು ಡಿಫೈನ್ ಮಾಡಿಲ್ಲ ತುಂಬಾ ಬ್ರಾಡ್ ಆಗಿ ಕೊಟ್ಟಿದ್ದಾರೆ ತುಂಬಾ ಬ್ರಾಡ್ ಆಗಿ ಕೊಟ್ಟಿದ್ದಾರೆ ಅವರು ಅವರು ಏನ್ ಬೇಕಾದರೂ ಶಿಫ್ಟ್ ಮಾಡ್ಕೋಬಹುದು ಸೊ ಇಫ್ ಇಫ್ ನಿಮ್ಮ ಇಫ್ ಓಕೆ ನೋ ಪ್ರಾಬ್ಲಮ್ ಇಫ್ ಇಟ್ ಇಸ್ ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ಸರ್ ಓಕೆ ಓಕೆ ಸರ್ ಸೊ ಪ್ರಿಯಂಟಿವ್ಲಿ ಇಟ್ ಇಸ್ ಪಾರ್ಟ್ ಆಫ್ ದ ಇದು ಅಂದ್ರೆ ಇಟ್ ಪಾರ್ಟ್ ಆಫ್ ಅ ಲಾರ್ಜರ್ ಡಾಕ್ಯುಮೆಂಟ್ರಿ ಸರ್ ನಾವು ಇದು ಟ್ರೆಂಡ್ ನೋಡಿದಿವಿ ಯು ಸ್ಟಡಿ ಟ್ರೆಂಡ್ ನಮ್ದೆ ತಗೊಂಡು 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 ಜಸ್ಟ್ ಟೇಕಿಂಗ್ ಇಟ್ ಅವೇ ಫ್ರಮ್ಲೋಲಿ ಒನ್ ಬೈ ಒನ್ ಇನ್ ದ ಗೈಸ್ ಆಫ್ ದಿಸ್ ಯು ಕಾನ್ ಡೂ ದಿಸ್ ಯು ಕಾನ್ ಡೂ ದಟ್ ಎನಿಂಗ್ ಸೊ ಅದ್ರಲ್ಲಿ ಸೆನ್ಸರ್ಶಿಪ್ ಅಲ್ದು ಸರ್ ನೋ ಇನ್ಸ್ಟಿಟ್ಯೂಷನ್ ಇಸ್ ಲುಕರ್ ಸರ್ ಸರ್ ಐ ಕಾನ್ಸ್ಟಿಟ್ಯೂಷನ್ ಒನ್ ಸೆಕೆಂಡ್ ಫ್ರೀಡಮ್ ಆಫ್ ಸ್ಪೀಚ್ ಹೋಗಿದೆ ಸರ್ ಅದಕ್ಕೆ ಮಾಡ್ತಾ ಇದ್ದೀವಿ ಇದು ಸರ್ ಓಕೆ ಲೆಟ್ ಮಿ ಟೆಲ್ ಯು ಲೆಟ್ ಮಿ ಟೆಲ್ ಸರ್ ಅದೇ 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 ಸೊ ಅದೇ ಡಾಕ್ಟರ್ ಸಾಡ್ ಅಂಡ್ ಟ್ರೈ ಟು ಟೆಲ್ ಯು ನಿಮ್ಗೆಲ್ಲ ಇದು ಅನಿಸ್ತಾ ಇದೆ ಯು ಆರ್ ಇನ್ ದಟ್ ಇನ್ ದಟ್ ಫ್ರೇಮ್ ಆಫ್ ಮೈಂಡ್ಸ್ ಇನ್ ದಟ್ ಇನ್ನೂ ಚಾನ್ಸ್ ಇದೆ ನಾವು ಏನೋ ಮಾಡ್ಬೋದು ಅದು ಆಗುತ್ತೆ ಬಟ್ ನಾನು ನಿನ್ ಒಂದು ಎಕ್ಸಾಂಪಲ್ ಕೊಡ್ತೀನಿ ಇವಾಗ ನಾವು ಇವಾಗ ಕರೆಂಟ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಅದು ಡಾಗ್ದು ಇದಾಗ್ತಾ ಇದೆ ನಿಮ್ಗೆ ಗೊತ್ತಾದ್ರು ಸಡನ್ಲಿ ಸಂಬಡಿ ಡಿಸೈಡ್ ಇಟ್ಸ್ ಡಿಸ್ ಆಗಿಲ್ಲ ಅದು ಫೈಟ್ ಆಗ್ತಾ ಇದೆ ಫುಲ್ ಬಟ್ ಇಟ್ ಇಸ್ ಅ ಸ್ಟೆಪ್ಪಿಂಗ್ ಸ್ಟೋನ್ ಇಟ್ ಇಸ್ ಅದು ಬಾಗ್ಲು ತೆಗೆದು ಬಿಟ್ಟು ಅವರು ಕಾಲ್ ಹಾಕಿಬಿಟ್ಟಿದ್ದಾರೆ ಕಾಲು ಒಳಗಡೆ ಬಂದಿದ್ದಾರೆ ಸೊ ನಾವು ವಾಟ್ ಎವರ್ ಚಾನ್ಸ್ ನೌ ಇಫ್ ಇ ಸೇಸ್ ಇಟ್ ಇಸ್ ಎಟ್ ಟು ಪಾಸ್ ಬಿಫೋರ್ ಇಟ್ ಪಾಸಿಸ್ ನಾನು ಹಾಕಿದ್ದೀನಿ ಬಿಫೋರ್ ಇಟ್ ಪಾಸಿಸ್ ನನಗೆ ಇವಾಗ ನೌ ಇಫ್ ಐ ಹ್ಯಾವ್ ಅವ್ರು ಹೇಳ್ತಾ ಇದಾರೆ ನೌ ಹ್ಯಾವ್ ಸ್ಟಿಲ್ ಐ ಹ್ಯಾವ್ ರೈಟ್ಸ್ ಟು ಸ್ಪೀಕ್ ಫುಲ್ಲಿ ಫ್ರೀ ಸೊ ಬಿಫೋರ್ ದಟ್ ಹ್ಯಾಪನ್ಸ್ ನಾನು ಹಾಕಿಬಿಟ್ಟಿದೀನಿ ಓಕೆ ಅದಾದ್ಮೇಲೆ ನನ್ಗೆ ಹಾಕೋದೂ ಇಲ್ಲ ಹಾಕೋದೂ ಇಲ್ಲ ಸೊ ಐ ಲೀಟ್ ಆಫ್ ಸೊ ಬಿಫೋರ್ ಇಟ್ ಡನ್ ದಿಸ್ ಓಕೆ ಇಲ್ಲ ನಾವು ಗವರ್ಮೆಂಟ್ ಅಗೇನ್ಸ್ಟ್ ಗವರ್ಮೆಂಟ್ ಇಸ್ ಅಸ್ ವಿ ಆರ್ ಸಪೋಸ್ ಸಪೋಸ್ ಟು ಟು ಬಿ ಬಿ ದ ಒನ್ಸ್ ಇಟ್ ಇಟ್ ಸರ್ವೆಂಟ್ಸ್ ದೇ ಆರ್ ವರ್ಕಿಂಗ್ ಫಾರ್ ಅಸ್ ಐ ಎಮ್ ಅ ಟ್ಯಾಕ್ಸ್ ಪೇಯರ್ ಐ ಪೇ ವೆರಿ ಹೆವಿ ಟ್ಯಾಕ್ಸ್ ಎವ್ರಿ ಡೇ ಎವ್ರಿ ಮಂತ್ ವಿತ್ ಜಿ ಎಸ್ ಟಿ ವಿತ್ ಎವ್ರಿ ಇಯರ್ ಐ ಟಿ ಆರ್ಮಾ ಬಟ್ ಯಾಕಿಂದ ಮಾಡಿದ್ದೀವಿ ಹೇಗೆ ವಿಚ್ ಪಾರ್ಟ್ ಆಫ್ ದಿಸ್ ಮೂವಿ ಐ ವಿಲ್ ಟೆಲ್ ಯು ನಾವು ಇವಾಗ ಹೇಳ್ತೀನಿ ಇಲ್ಲಿ ನೀವು ನೋಡ್ಬೋದು ಇಲ್ಲಿ ನಾವು ಹಾಕಿದಿವಿ ಲೆಟರ್ ಟು ಪ್ರೈಮ್ ಮಿನಿಸ್ಟರ್ ರೈಟ್ ಗವರ್ಮೆಂಟ್ ಅಗೇನ್ಸ್ಟ್ ಕೇಳಿರಲ್ಲ ಇಟ್ ಈಸ್ ನಾಟ್ ಅಗೇನ್ಸ್ಟ್ ಬಡಿ ಇವಾಗ ನಮ್ಮ ಸಿನಿಮಾನಲ್ಲಿ ನಾವು ಟೆನ್ ತೌಸಂಡ್ ಜನಕ್ಕೆ ಇಂಟರ್ವ್ಯೂ ಮಾಡಿದ್ವಿ ಈಚ್ ಪರ್ಸನ್ ಹ್ಯಾಸ್ ಬ್ರಾಟ್ ಇನ್ ಸಿಗ್ನಿಫಿಕೆಂಟ್ ಚೇಂಜ್ ಇನ್ ದ ಕಂಟ್ರಿ ಅಂದ್ರೆ ಪ್ರೋಸೆಸ್ ಇತ್ತು ಅದು ಈ ಡಾಕ್ಯುಮೆಂಟರಿ ಇದೆ ಸೊ ನಾವು ಡಾಕ್ಯುಮೆಂಟರಿ ಏನು ನಾವು ಯೋಚನೆ ಮಾಡಿದಿವಿ ಅಂದ್ರೆ ಇವಾಗ ರಸ್ತೆ ಪ್ರಾಬ್ಲಮ್ ನಡೀತಾ ಇದೆ ಎಲ್ಲರಿಗೆ ಕರೆಕ್ಟಾ ಬ್ಯಾಂಗ್ಳೂರಲ್ಲಿ ಸೊ ನಾವು ನಾನು ಆಟೋಮೊಬೈಲ್ ಇಂಜಿನಿಯರ್ ಓಕೆ ಸೊ ಇಂದ ಆಟೋಮೊಬೈಲ್ ಇಂಜಿನಿಯರಿಂಗ್ ನಾವು ಏನ್ ಮಾಡಿದ್ವಿ ನಮ್ಗೆ ಯೋಚನೆ ಮಾಡಿದ್ವಿ ಹೇಗೆ ಇದು ಇವಾಗ ರಸ್ತೆ ನಮ್ಗೆ ಎಲ್ಲ ತಗೊಳುತ್ತೆ ಜಸ್ಟ್ ಟೇಕ್ಸ್ ನಾವು ಟ್ಯಾಕ್ಸ್ ಕಟ್ತೀವಿ ರೋಡ್ ಟ್ಯಾಕ್ಸ್ ಇದ್ದು ಟ್ಯಾಕ್ಸ್ ಫ್ಯೂಲ್ ಮೇಂಟೈನ್ ಪ್ಲಸ್ ಚಲಾನು ಮತ್ತೆ ಇದು ಅದು ಎವ್ರಿ ಥಿಂಗ್ ಎವ್ರಿ ಮಿಲಿಮೀಟರ್ ಹೋದ್ರೂ ಕಾಸ್ಟ್ ಅಲ್ಲಿ ಎವ್ರಿ ಟ್ಯಾಕ್ಸ್ ರುಪೀಸ್ ಗೋಸ್ ಆನ್ ದ ರೋಡ್ ಸೊ ನಾವು ಏನ್ ಯೋಚನೆ ಮಾಡದೆ ಮಾಡಿ ಹೇಗೆ ಬರೋದು ಚೇಂಜ್ ಮಾಡಬೇಕು ಫುಲ್ ಮೈಂಡ್ ಸೆಟ್ ನ ವಾಟ್ ಈಸ್ ದ ವೇ ಟು ಡೂ ಇಟ್ ಆವಾಗ ಲೆಟ್ಸ್ ಮೇಕ್ ಅ ರೋಡ್ ನಾವು ಇಂಜಿನಿಯರ್ ಈ ತರದ ರೋಡ್ ಮಾಡೋಣ ಅದು ರೋಡ್ ನಮ್ಗೆ ವಾಪಸ್ ಕೊಡಬೇಕು ಇವತ್ತಂಕ ಮನುಷ್ಯದ ಸ್ಟಾರ್ಟಿಂಗ್ ಇಂದ ಅಂದ್ರೆ ಫೈರ್ ಇದ್ ಮಾಡಿದಾರಲ್ಲ ಅವಾಗಿಂದ ಇವತ್ತನಕ ಈ ತರದ ಪಾತ್ ಬಂದಿಲ್ಲ ಲೈಫ್ ಅಲ್ಲಿ ಇವನ್ ಸ್ಪಿರಿಚುವಲ್ ಪಾತ್ ಇಲ್ಲ ಯಾವುದು ವಾಪಸ್ ಕೊಡುತ್ತೆ ಓಕೆ ದ ಪಾತ್ ವಿಚ್ ಗಿವ್ಸ್ ಬ್ಯಾಕ್ ಟು ಯು ಈವನ್ ಸ್ಪಿರಿಚುವಲ್ ಪಾತ್ ಹೋದ್ರು ಅದನ್ನು ನಿಮ್ಗೆ ತಗೊಳತ್ತೆ ಏನೋ ಸೊ ಈವನ್ ನಮ್ದು ರೋಡ್ ಎವ್ರಿ ಮಿಲಿಮೀಟರ್ ತಗೋತಾರೆ ನಮ್ಗಡೆ ಬಟ್ ನಾವು ಈ ತರದ್ ರೋಡ್ ಮಾಡಿದ್ರೆ ಡಿಸೈನ್ ಮಾಡಿ ಬಿಲ್ಡ್ ಮಾಡಿದ್ರೆ ಅದು ವಾಪಸ್ ನಮ್ಗೆ ಕೊಡಬೇಕು ಆ ತರದ್ ರೋಡ್ ಎಸ್ ಸರ್ ಸೊ ದಿಸ್ ರೋಡ್ ಅಬೌಟ್ ಇಟ್ ಲೈಕ್ ಯೂನಿವರ್ಸ್ ಇಂಗ್ಲೀಷ್ ಅಲ್ಲಿ ಹೇಳ್ತೀನಿ ರೋಡ್ ಇಸ್ ಒನ್ ಆಫ್ ಆರ್ ಸಿವಿಲೈಸೇಷನ್ ಪ್ರೈಮ್ ಪ್ರಿನ್ಸಿಪಲ್ ಇನ್ವರ್ಷನ್ ಅಂತ ಹೇಳ್ತೀವಿ ನಮ್ ಸಿವಿಲೈಸೇಷನ್ ಅಲ್ಲಿ ಒಂದ್ ಪ್ರೈಮ್ ಪ್ರಿನ್ಸಿಪಲ್ ಅಂತ ಇರುತ್ತೆ ನಮ್ ಪಾತ್ ನಮ್ ಕಡೆಯಿಂದ ತಗೋಬೇಕು ರಸ್ತೆ ನಮ್ ಕಡೆಯಿಂದ ತಗೋಬೇಕು ನಮ್ದು ಈಗ ಏನೋ ಕೊಟ್ಬಿಟ್ಟೆ ಹೋಗ್ಬೇಕು ನಾವು ರಸ್ತೆ ಹೋದ್ರೆ ಇಸ್ ದೇರ್ ದಿ ಎಂಡ್ ಬರ್ತ್ ಇಸ್ ದೇರ್ ಡೆತ್ ಇಸ್ ದೇರ್ ದಿ ಎಂಡ್ ಬಟ್ ನಾವು ಈ ತರದ ರೋಡ್ ಮಾಡ್ತೀವಿ ಸಿವಿಲೈಸೇಷನ್ ಪ್ರೈಮ್ ಪ್ರಿನ್ಸಿಪಲ್ ನ ಇನ್ವರ್ಟ್ ಮಾಡ್ತಿದ್ವಿ ಅದು ರಸ್ತೆ ನಿಮ್ಗೆ ಕೊಡಬೇಕು ಅಟ್ ದಿ ಎಂಡ್ ಆಫ್ ದಿಸ್ ರೋಡ್ ಎವಲ್ಯೂಷನ್ ಇದೆ ಟೆಕ್ನಿಕಲ್ ಇವಾಗ ಕೊಡ್ತೀನಿ ಇವಾಗ ನಾವು ದ ಕ್ವೆಶನ್ ದಟ್ ನೀಡ್ಸ್ ಟು ಬಿ ಆನ್ಸರ್ಡ್ ಇನ್ ದ ಸೋಲಾರ್ ಇನ್ ದ ಕಾಂಪಿಟೇಷನ್ ಇಸ್ ದಿಸ್ ಎಲ್ಲಾರ್ ಇಂಜಿನಿಯರ್ಸ್ ಬರ್ತಾರೆ ಅಂಡ್ ದೇ ವಿಲ್ ಆನ್ಸರ್ ಒನ್ ಕ್ವೆಶ್ಚನ್ ಕ್ವೆಶನ್ ಇಸ್ ಹೌ ಮೆನಿ ಸೋಲಾರ್ ಪ್ಯಾನೆಲ್ಸ್ ಡಸ್ ಇಟ್ ಟೇಕ್ ಟು ಮೂವ್ ಎ ಟೂ ಥೌಸಂಡ್ ಕಿಲೋಗ್ರಾಮ್ ಕಾರ್ ಫಾರ್ ಟ್ವೆಂಟಿ ಫೋರ್ ಅವರ್ಸ್ ಯಾರಾದ್ರೂ ಕ್ಯಾಲ್ಕುಲೇಷನ್ ಮಾಡಬಹುದಾ ಇಲ್ಲಿ ಫಟಾಕ್ ಸೆಟ್ ಚಾಟಿಟಿನಲ್ಲಿ ಇದು ಕ್ವೆಶನ್ ಹಾಕಿ ಒಂದು ಆನ್ಸರ್ ಬರುತ್ತೆ ಕರೆಕ್ಟಾ ಎಷ್ಟು ಸೋಲಾರ್ ಪ್ಯಾನಲ್ ಸೋಲಾರ್ ಪ್ಯಾನಲ್ ಇಂದ ಕಾರ್ ಓಡಿಸಬಹುದು ಅದ್ ಅದ ಓಕೆನಾ ಗುಡ್ ಸರ್ ಇಟ್ ಇಸ್ ಆಲ್ರೆಡಿ ದೇರ್ ವೆರಿ ಗುಡ್ ಪಾಯಿಂಟ್ ಹಿ ಮೇಡ್ ಇಟ್ ಇಸ್ ಆಲ್ರೆಡಿ ದೇರ್ ನಾವು ನೋ ನ್ಯೂ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇದೀವಿ ಯಾವುದು ಹೊಸ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇಲ್ಲ ಇದ್ರಸ್ತೆಯಲ್ಲಿ ನೋ ನ್ಯೂ ಟೆಕ್ನಾಲಜಿ ಆಲ್ ಆಲ್ರೆಡಿ ಡೆವಲಪ್ಡ್ ಟೆಕ್ನಾಲಜಿ ಸೊ ನಾವು ಬರೀ ಪಾರ್ಟ್ ಅಸಂಬಲ್ ಮಾಡ್ತಾ ಆರ್ ಅಸೆಂಬ್ಲಿಂಗ್ ದ ಪಾರ್ಟ್ ಸೊ ಇಮ್ಯಾಜಿನ್ ಅ ರೋಡ್ ದಟ್ ಹ್ಯಾಸ್ ಸೋಲಾರ್ ಪ್ಯಾನಲ್ಸ್ ಇನ್ ಇಟ್ ಅಂಡ್ ದಟ್ ಸೋಲಾರ್ ಪ್ಯಾನಲ್ಸ್ ವಿಲ್ ಡ್ರೈವ್ ದ ವೆಹಿಕಲ್ ಆನ್ ಅ ಟ್ರ್ಯಾಕ್ ಸೊ ಯು ವಿಲ್ ನಾಟ್ ಪೇ ಎನಿ ಮನಿ ಫಾರ್ ಟ್ರಾನ್ಸ್ಪೋರ್ಟೇಷನ್ ನೋ ಸೆಕೆಂಡ್ ಲೇಯರ್ ಇನ್ ಇನ್ ಆಲ್ ದ ಹೈವೇಸ್ ಅಲ್ಲ ನಿಮಗೆ ಮಿಡಲ್ ಸೆಕ್ಷನ್ ಅಲ್ಲಿ ಫುಲ್ ನಮ್ಮದೇ ರೋ ಸ್ಪೇಸ್ ಅದು ಕಂಪ್ಲೀಟ್ಲಿ ಯೂಸ್ಲೆಸ್ ಇಟ್ ಈಸ್ ಕಂಪ್ಲೀಟ್ಲಿ ಯೂಸ್ಲೆಸ್ ನಾಟ್ ಇನ್ ಯೂಸ್ ಆ್ಯಂಡ್ ಆ್ಯಕ್ಚುಲಿ ನಾವು ಅದಕ್ಕೆ ಎಕ್ಸ್ಟ್ರಾ ಸ್ಪೆಂಡ್ ಮಾಡ್ತಾ ಇದ್ದೀವಿ ಇಮ್ಯಾಜಿನ್ ಅಲ್ಲಿ ನಾವು ಕ್ರಾಪ್ಸ್ ಮೆಡಿಸಿನಲ್ ಪ್ಲಾಂಟ್ಸ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ಅದೆಲ್ಲ ಆಟೋಮೇಟೆಡ್ ಗ್ರೋಯಿಂಗ್ ಸಿಸ್ಟಮ್ ಹಾಕಿದರೆ ಯು ಹ್ಯಾವ್ ದಟ್ ಗಿವಿಂಗ್ ಬ್ಯಾಕ್ ಟು ಅಸ್ ನೆಕ್ಸ್ಟ್ ಆಕ್ವಾಡಕ್ಸ್ ವಾಟರ್ ಶೆಡ್ ಮ್ಯಾನೇಜ್ಮೆಂಟ್ ಪವರ್ ಸಪ್ಲೈ ಡೇಟಾ ಮ್ಯಾನೇಜ್ಮೆಂಟ್ ಅದೆಲ್ಲ ಒಂದೇ ಪ್ಲಸ್ ನಾಟ್ ಯೂಸಿಂಗ್ ಆಲ್ ದ ಇದು ವಿಲ್ ಯೂಸ್ ರೀಸೈಕಲ್ಡ್ ಮೆಟೀರಿಯಲ್ಸ್ ರೀಸೈಕಲ್ಡ್ ಪ್ಲಾಸ್ಟಿಕ್ ಮೆಟೀರಿಯಲ್ಸ್ ಫಾರ್ ದ ರೋಡ್ ಅದೆಲ್ಲ ಇಂಜಿನಿಯರ್ಸ್ ಬಿಲ್ಡ್ ಮಾಡ್ತಾರೆ ನಾವು ವಿ ಡೋಂಟ್ ಹ್ಯಾವ್ ಟು ನಾನೇ ಬಿಲ್ಡ್ ಮಾಡಿ ಟೈಲ್ ಕಟ್ ಮಾಡಿ ತೋರ್ಸೋಕೆ ಅವಶ್ಯಕತೆ ಇಲ್ಲ ಅಲ್ಲಿ ಲೈವ್ ಅಲ್ಲಿ ಇಂಜಿನಿಯರ್ಸ್ ತಗೊಂಡು ಅವ್ರು ಮಾಡೋಣ ನಾವು ವಾಟ್ ಇಸ್ ಆರ್ ಪ್ರಾಬ್ಲಮ್ ವಿತ್ ದ ಕರೆಂಟ್ ರೋಡ್ ಬಿಲ್ಡಿಂಗ್ ಸಿಸ್ಟಮ್ ಇಸ್ ಅದೆಲ್ಲ ಬ್ಯಾಕ್ ಎಂಡ್ ಆಗಿ ಆಗ್ತಾ ಇದೆ ಎಲ್ಲ ಇದು ನಮ್ದು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹೇಳ್ತಾರೆ ಇಷ್ಟು ಕೋಟಿ ಕಮ್ಮಿ ಇದ್ರೆ ನಾನು ಮಾತಾಡಂದೇ ಮಾತಾಡಲ್ಲ ನೋಡೋದು ಇಲ್ಲ ಅದ್ ಯಾರ್ದು ಹಣ ನಮ್ದು ಬಟ್ ನಾವು ಸೇಮ್ ಥಿಂಗ್ ಲೈವ್ ಆಗಿ ಮಾಡಿ ತೋರಿಸಿದ್ರೆ ಎವ್ರಿ ಬೋಲ್ಟ್ ನಿಕ್ ಇದು ನಾವು ಲೈವ್ ಆಗಿ ಕ್ಯಾಮ್ರಾ ಎಲ್ಲ ಮೀಡಿಯಾ ಇದರಲ್ಲ ನಮ್ಗೆ ಫಾಲೋ ಮಾಡಿ ಒನ್ ಡೇ ಕಂಟಿನ್ಯೂಸ್ ಆಗಿ ಟ್ವೆಂಟಿ ಫಾಲೋ ಮಾಡಿ ನಾವು ಅದೇ ಮಾಡ್ತೀವಿ ಅಲ್ಲಿಂದ ಇದ್ರೆ ದಟ್ ಇಸ್ ದ ಚಾಲೆಂಜ್ ಆಕ್ಚುಲಿ ಡೇಸ್ ಮುಂಚೆ ಇದು ಡಾಕ್ಯುಮೆಂಟರಿ ಶುರುವಾಯಿತು ಆಯ್ತು ಇವತ್ತು ಡೇ ಟೂ ತೌಸಂಡ್ ಫಾರ್ಟಿ ಟೂ ಆನ್ ಡೇ ಒನ್ ತೌಸಂಡ್ ಒನ್ ಗೆ ನಾನು ಹೇಳಿದೆ ಇವರಿಗೆ ಇದು ಪ್ರೆಸ್ ಮೀಟ್ ಮಾಡೋಣ ಯಾಕಂದ್ರೆ ಇದು ನಾಯಕ್ ಮೂವಿ ನೋಡಿದಿರಾ ಎಷ್ಟು ಜನ ನೋಡಿದಿರ ನಾಯಕ್ ಮೂವಿ ಎನಿ ಬಡಿ ಶೋ ಆಫ್ ಹ್ಯಾಂಡ್ಸ್ ಸಿ ಎಂ ಸಿ ಎಂ ಹೊರಡೆ ನೋಡಿದಿರಲ್ಲ ಸೊ ನಾನು ಅದೇ ಮಾಡೋಣ ಅಂತ ರಿಯಲ್ ಲೈಫ್ ಅಲ್ಲಿ ಬರ್ದೆ ಸ್ಕ್ರಿಪ್ಟ್ ಅಲ್ಲಿ ಹೇಗ್ ಮಾಡೋದು ಇದು ಮಾಡೋಣ ಹೇಗ್ ಮಾಡೋದು ಅದೆಲ್ಲ ಸೊ ಫ್ಲಾಶ್ ಬ್ಯಾಕ್ ಕೊಡ್ತೀನಿ ಸೊ ಡೇ ಒನ್ ನಾನು ಶುರು ಮಾಡಿದೆ ಟ್ರೈನ್ ಟು ಸೇವ್ ದ ವರ್ಲ್ಡ್ ಅಂತ ಟೈಟಲ್ ಬರುತ್ತೆ ಆಮೇಲೆ ಲಾಗ್ ಲೈನ್ ಬರೆಯೋಕ್ಕೆ ನಾನು ಹೇಳಿದೆ ಸೂಪರ್ ಹೀರೋ ಫಿಲ್ಮ್ಗೆ ಏನು ಲಾಗ್ ಲೈನ್ ಇರುತ್ತೆ ಒಂದು ಸೂಪರ್ ಹೀರೋ ಟ್ರೈಸ್ ಟು ಸೇವ್ ದ ವರ್ಲ್ಡ್ ಅಂಡ್ ಇವಾಲ್ವ್ ಆ ತರದ ಲಾಗ್ ಲೈನ್ ಇರುತ್ತಲ್ಲ ಸೊ ನಾನು ಹೇಳಿದೆ ಸೂಪರ್ ಹೀರೋ ವರ್ಲ್ಡ್ ತೆಗೆದ್ಬಿಟ್ಟು ಆರ್ಡಿನರಿ ಸಿಟಿಸನ್ ಅಂತ ಹಾಕೋಣ ಆರ್ಡಿನರಿ ಸಿಟಿಸನ್ ಟ್ರೈಸ್ ಟು ಸೇವ್ ದ ವರ್ಲ್ಡ್ ಆ್ಯಂಡ್ ಇವಾಲ್ವ್ ಅಂತ ನಾನು ಲಾಗ್ ಲೈನ್ ಬರ್ದೆ ಅಲ್ಲಿ ನಾನು ಫಸ್ಟ್ ಸೆಚಿಂಗ್ ಸಿಟಿಂಗ್ ಅಲ್ಲಿ ನಾನು ಬರ್ದೆ ಏನೇನು ಬರ್ದೆ ಅದೆಲ್ಲ ರಿಯಲ್ ಆಗಿ ಬಂತು ತ್ರೀ ಡೇಸ್ ಆದ್ಮೇಲೆ ಎಲ್ಲ ಏನಿದೆ ಆಕ್ಟರ್ ಗೋಸ್ ಅನ್ ಮೀಟ್ ಸಚ್ ಅಂಡ್ ಸಚ್ ಪರ್ಸನ್ ಅಂತ ತ್ರೀ ಡೇಸ್ ಲೇಟರ್ ಐ ಮೆಟ್ ದಟ್ ಪರ್ಸನ್ ಇನ್ ರಿಯಲ್ ಲೈಫ್ ಹಂಗ್ ಮಾಡಿ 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 ಏನೇನೋ ಆಯ್ತು ಐ ಮೆಟ್ ಇನ್ ದ ವರ್ಲ್ಡ್ ನೊಬೆಲ್ ಪ್ರೈಸ್ ವಿನ್ನರ್ಸ್ ನುಧಾಕರ್ ವಾರ್ನಾಸ್ ಇ ಕ್ರಿಯೇಟರ್ ಆಫ್ ಒನ್ ಜೀರೋ ಏಟ್ ಆರ್ ಆಂಬುಲೆನ್ಸ್ ಸರ್ವಿಸ್ ಆಯುಷ್ಮಾನ್ ಭಾರತ್ ಯೋಜನಾ ಡಾಕ್ಟರ್ ರವೀಂದ್ರ ಶೆಟ್ಟಿ ದೆನ್ ನೊಬೆಲ್ ಪ್ರೈಸ್ ವಿನ್ನರ್ ಜೆರಿ ವೈಟ್ ಪೀಸ್ ಪ್ರೈಸ್ ನೈಂಟಿ ಸೆವೆನ್ ಲ್ಯಾಂಡ್ ಮೈನ್ಸ್ಗೆ ಸೊ ಆಲ್ ದೀಸ್ ಆರ್ ವೆರಿ ಬಿಗ್ ಚೇಂಜಸ್ ಇನ್ ದ ಕಂಟ್ರಿ ಅಂಡ್ ದ ವರ್ಲ್ಡ್ ಸೊ ಅವ್ರು ಹೇಳಿದ್ರು ನನಗೆ ಹೇಗೆ ಮಾಡಬೇಕು ವಾಟ್ ಯು ಹ್ಯಾವ್ ಟು ಡೂ ವಾಟ್ ಇಸ್ ದ ಸ್ಕಿಲ್ ಸೊ ದೇ ಸೆಡ್ ಗೋ ಇನ್ ಟು ಯುವರ್ ಮೋಸ್ಟ್ ಇನ್ಹೆರೆಂಟ್ ಸ್ಕಿಲ್ ಅಂತ ಏನು ಇನ್ಹೆರೆಂಟ್ ಸ್ಕಿಲ್ ಅಂದ್ರೆ ನಾನು ಆಟೋಮೊಬೈಲ್ ಇಂಜಿನಿಯರ್ ನಾನು ಇಂಜಿನಿಯರು ಸೊ ಐ ಕ್ಯಾನ್ ಥಿಂಕ್ ಐ ಕ್ಯಾನ್ ಬಿಲ್ಡ್ ಸೊ ಗೋ ಬ್ಯಾಕ್ ಟು ದಟ್ ಡೋಂಟ್ ಟ್ರೈ ಟು ಡೂ ರಾಜನೀತಿ ಡೋಂಟ್ ಡೂ ಆಲ್ ದಟ್ ಬಟ್ ಟ್ರೈ ಟು ಬಿಲ್ಡ್ ಸೊ ಐ ಸೆಡ್ ಓಕೆ ಬಟ್ ವೈ ಡೋಂಟ್ ಬಿಲ್ಡ್ ಎನ್ ವೆರ್ ಇಟ್ ಇಸ್ ಅನ್ಡಿನೈಬಲ್ ಅದು ನೋಡ್ ಮುಟ್ಟಿದ್ರೆ ಅದು ರೋಡ್ ಮುಟ್ಟಿದ್ರೆ ಅದನ್ನು ನಡ್ಕೊಂಡು ಹೋದ್ರೆ ನೀವು ಇಲ್ಲ ಅಂತ ಹೇಳೋದ್ ಯು ಕ್ಯಾನ್ ನಾಟ್ ಸೇ ಇಟ್ ವಿಬಲ್ ಯು ಕ್ಯಾನ್ ಟಚ್ ಅಂಡ್ ಫೀಲ್ ಇಟ್ ಆವಾಗ ದಿಸ್ ವಿಲ್ ಚೇಂಜ್ ದ ಥಿಂಗ್ So, in order to do that in that journey, in that journey, and stone uh, like going to the transport uh, the department, going and speaking to this person, going to say, no, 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 no. Yeah. Okay. Because they are getting something or the other from this. Adi or bidala. The only way to do it is do it live, completely live, continuously 24 7 till it builds. I am ready to go on that journey. I have given them my life to that journey. ಬಿಲ್ಡ್ ಇಟ್ ಕಾಂಟ್ರಾಕ್ಟ್ ಟು ಬಿಲ್ ರೋಡ್ ಸೇಮ್ ಥಿಂಗ್ ಇಫ್ ವಿ ಡೂ ಇಟ್ ಲೈವ್ ಶೋ ಇಟ್ ಇನ್ಸೊಲೂಟ್ ಟ್ರಾನ್ಸ್ಪೆರೆನ್ಸಿ ಶೋ ವಾಟ್ ಯು ಡೂಯಿಂಗ್ ಹೇಳ್ತಾ ಇದ್ರಲ್ಲ ಓಕೆ ಟೆಂಡರ್ ಕೊಡ್ತಾ ಇದೈವ್ ಕೊಡಿ ನಾನು ಕೊಡ್ತೀನಿ ಲೈವ್ ಆನ್ಸರ್ ಕೊಡಿ ಓಕೆ ನನ್ಗೆ ಇಷ್ಟೋ ಕಿಲೋಮೀಟರ್ಗೆ ಇಷ್ಟ ಆಗುತ್ತೆ ಓಕೆ ಅಂಡ್ ದನ್ ಯು ಬಿಲ್ಡ್ ಶೋ ಲೈವ್ ನಾವು ವೀಡಿಯೋ ತಗೋತೀನಿ ಟೈಮ್ ಲ್ಯಾಪ್ಸ್ ಇದೆ ಮ್ಯಾಮ್ ಇದೆ ವಿ ಮನಿ ಟೂ ತೌಸಂಡ್ ಟೂ ಹಂಡ್ರೆಡ್ ಅಂಡ್ ಫಿಫ್ಟಿ ಕ್ರೋಸ್ ಪರ್ ಕಿಲೋಮೀಟರ್ ಫಾರ್ ಹೈವೇ ವಾಟ್ ಇಸ್ ದಿಸ್ ಇಫ್ ವಿ ಮೇಕ್ ಇಟ್ ಇನ್ ಟೆನ್ ಕ್ರೋಸ್ ಮೇಕ್ ಇಟ್ ಇನ್ ಟೂ ಕ್ರೋಸ್ ರೀಸೈಕಲ್ಡ್ ಮೆಟೀರಿಯಲ್ಸ್ ಪ್ಲಸ್ ಗಿವಿಂಗ್ ಬ್ಯಾಕ್ ಪ್ಲಸ್ ಇದು ದೆನ್ ಸಿವಿಲೈಸೇಷನ್ ವಿಲ್ ಚೇಂಜ್ ದಿಸ್ ಇಸ್ ಅನ್ ಓನ್ಲಿ ಅಟೆಂಪ್ ಟು ಡೂ ಓನ್ಲಿ ದಟ್ ನನ್ನ ಲೈಫ್ ಅದಕ್ಕೆ ಡೆಡಿಕೇಟ್ ಮಾಡಿದ್ದೀನಿ ಬೇರೆ ಏನು ಮಾಡ್ತಾ ಇಲ್ಲ ನಾನು ಬರೀ ಸಿನಿಮಾ ಇದೇ ಸಿನಿಮಾ ದಟ್ ರೋಡ್ ಬಿಲ್ಡಿಂಗ್ ಅದಾದ್ಮೇಲೆ ಕ್ಲೋಸ್ ನಾವು ಇಟ್ ಪಾರ್ಟ್ ಆಫ್ ದ ಡಾಕ್ಯುಮೆಂಟ್ರಿ ಆ ಡಾಕ್ಯುಮೆಂಟ್ರಿನಲ್ಲಿ ನಾವು ನಾವು ಇದು ಇದು ಇಟ್ ಒನ್ ಪಟ ಪಟ ಡಾಕ್ಯುಮೆಂಟರಿ ಮಾಡಿ ಅದು ಸಾಂಗ್ ಮಾಡಿ ಜಸ್ಟ್ ಒನ್ ಡೇ ಟ್ವೆಂಟಿ ಕಂಪ್ಲೀಟ್ ಆಯಿತು ಟ್ವೆಂಟಿ ಶೂಟ್ ಮಾಡಿ ಆಯ್ತು ಇನ್ನೊಂದು ಇಂಡಿ ಡಾಗ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡಿ ಲಾಂಚ್ ಮಾಡಿದ್ವಿ ನೋ ಮೇಡ್ ಇಂಡಿ ಡಾಕ್ ಡೇ ಆನ್ ಟ್ವೆಂಟಿ ಮಾಡಿದ್ವಿ ಆ ದಿನ ಸೇಮ್ ಯೂನಿಫಾರ್ಮ್ ಹಾಕಿ ನಾನು ಅಲ್ಲಿ ಕಾಸ್ಟ್ಯೂಮ್ ಆಗಿ ಅಲ್ಲಿ ಹೋಗಿ ಅದು ಲಾಂಚ್ ಮಾಡಿ ಬಂದ್ವಿ ಸೊ ಹಾಂ ಸರ್ ಎಸ್ ಸರ್ ಎಸ್ ಸರ್ ಎಸ್ ಸರ್ ಎಸ್ ಸರ್ Huh? exactly exactly exactly, exactly. Yeah. yeah yeah yes sir yes exactly <coughs> ad madakke mm -hmm. yes that is yes, actually very good point you raise martivi ಅದು ಆಕ್ಚುಲಿ ಇನ್ ಇನ್ ಕರೆಕ್ಟ್ ಸರ್ ದಟ್ ದ ಐಡಿಯಾ ಇಸ್ ಇವನ್ ಇಫ್ ಯು ಗೋ ದೇರ್ ದ ಇಶ್ಯೂ ಇಸ್ ರಿಮೇನ್ಸ್ ದ ಸೇಮ್ ನೀವು ಅವ್ರಿಗೆ ಆಲ್ರೆಡಿ ಇದೆಲ್ಲ ಗೊತ್ತು ಇಟ್ ಇಸ್ ನಾಟ್ ಲೈಕ್ ದೇ ಪೀಪಲ್ ಹೂ ಡೋಂಟ್ ನೋ ದೇ ಆಲ್ರೆಡಿ ನೋ ಎವ್ರಿ ತಿಂಗ್ ಅದು ಹತ್ಸಲ್ಲಿ ಅದು ಹೋಗಿ ಅಲ್ಲಿ ಫೈಲ್ ಕೂತಿ ಅದು ವಾಪಸ್ ಬಂದಿದೆ ಅವ್ರ ಈ ಡಾಕ್ಯುಮೆಂಟರಿನಲ್ಲೇ ಎಷ್ಟೊಂದು ಜನ ಹೋಗಿ ಅಲ್ಲಿ ಎಷ್ಟೊಂದು ನ್ಯೂ ರೋಡ್ ಸರ್ಫಿಸಸ್ಗೆ ಹೇಳಿ ಬಂದು ಬಿಟ್ಬಿಟ್ಟಿದ್ದಾರೆ ಒನ್ ಒನ್ ಪರ್ಸನ್ ಫ್ರಮ್ ಕೇರಳ ಡಾಕ್ಯುಮೆಂಟರಿ ನಲ್ಲಿ ಇದೆ ಅವರು ವೇಸ್ಟ್ ಪ್ಲಾಸ್ಟಿಕ್ ಇಂದ ರೋಡ್ ಟೈಲ್ಸ್ ಮಾಡಿದ್ದಾರೆ ಇಟ್ ಇಸ್ ಲೆಸ್ ದೆನ್ ಟ್ವೆಂಟಿ ಫೈವ್ ಪೈಸಾ ಪರ್ ಟೈಲ್ ಅಂದ್ರೆ ಸರ್ ಒನ್ ಮೋರ್ ಐ ವಾಂಟ್ ಟು ಟೆಲ್ ಯು ವೆರಿ ಇಂಪಾರ್ಟೆಂಟ್ ವೆರಿ ವೆಲ್ ಡನ್ ಸರ್ ಥ್ಯಾಂಕ್ ಯು ಸೋ ಮಚ್ ಐ ಕಂಪ್ಲೀಟ್ಲಿ ಫಾಟ್ ಅಬೌಟ್ ದಿಸ್ ಓಕೆ ಸೊ ಅವರು ಮಾಡಿದ್ದಾರೆ ಬಟ್ ಅದು ಟೈಲ್ಸ್ ಯೂಸ್ ಮಾಡಲ್ಲ ಯಾಕಂದ್ರೆ ಪರ್ ಕಿಲೋಮೀಟರ್ ಇಷ್ಟು ಬರುತ್ತೆ ೂಟ್ ಟ್ರಾನ್ಸ್ಪೆರೆನ್ಸಿ ಬಟ್ ಐ ವಿಲ್ ಟೆಲ್ ಯು ಮೋರ್ ವೆರಿ ಇಂಪಾರ್ಟೆಂಟ್ ಸರ್ ಇನ್ ದಿಸ್ ಡಾಕ್ಯುಮೆಂಟರಿ ನಾನು ಬರ್ದೆ ಐ ವಾಂಟ್ ಟು ಸ್ಪೀಕ್ ಟು ದ ಸ್ಟೇಟ್ ಗವರ್ಮೆಂಟ್ ಸಡನ್ಲಿ ಡಿ ಕೆ ಶಿವಕುಮಾರ್ ಸತ್ತೆ ಸರ್ಗೆ ನಾವು ಅದು ಹೋಗಿ ಪ್ರೆಸೆಂಟ್ ಮಾಡಿದೆ ಕಬ್ಬನ್ ಪಾರ್ಕಲ್ಲಿ ಅದು ತೋರಿಸ್ದೆ ನಾನು ಅದು ಫೋಟೋನು ಇದೆ ಅವ್ರದ್ದು ವಿಡಿಯೋನು ಇದೆ ಅದು ಅವ್ರೂ ನನಗೆ ನನ್ಗೆ ಸಲ ನಾನು ಹೇಳ್ತೇನೆ ಸರ್ ಅದು ಬರೀ ಕಾಂಪಿಟೇಷನ್ ಬಿಲ್ಡ್ ಮಾಡಕ್ಕೆ ಅದಕ್ಕೆ ನಾವು ಕಾಂಪಿಟೇಷನ್ ಲೈವ್ ಅಲ್ಲಿ ಅಲ್ಲಿ ತೋರ್ಸಣ ಅಂತ ವಿಲ್ ಬಿಲ್ಡ್ ಇಟ್ ಸರ್ ವಿ ವಿಲ್ ಓನ್ಲಿ ಹ್ಯಾವ್ ಟು ಬಿಲ್ಡ್ ಇಟ್ ನೋ ಬಡಿ ಎಲ್ಸ್ ವಿಲ್ ಬಿಲ್ಡ್ ಇಟ್ ವಿ ಓನ್ಲಿ ಹ್ಯಾವ್ ಟು ಬಿಲ್ಡ್ ಇಟ್ ವಿ ಹ್ಯಾವ್ ಟು ಬಿಲ್ಡ್ ಇಟ್ ಲೈವ್ ಅಂಡ್ ವಿಧಾನಸೌಧ ಓನ್ಲಿ ಥಿಂಗ್ ಐ ವಾಟ್ ಇಸ್ ಪರ್ಮಿಷನ್ ಟು ಗೋ ಅಂಡ್ ಡೂ ದ ಫೈನಲ್ಸ್ ತೋರ್ಸಕ್ಕೆ ವರ್ಲ್ಡ್ ತೋರ್ಸಕ್ಕೆ ಹೇ ನೋಡ್ರ ನಾವು ರೋಡ್ ಇಂಥರ ಮಾಡಿದೀವಿ ಅದು ವಾಪಸ್ ಕೊಡುತ್ತೆ ನಮ್ಗೆ ಯಾರು ಮಾಡಿಲ್ಲ ಅದೇ ಆ ರೋಡ್ ಅದ್ ಕಾಂಪಿಟೀಷನ್ಗೆ ಚೀಫ್ ಗೆಸ್ಟ್ ಆಗಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಸರ್ ಗೆ ನಾನು ಇನ್ವೈಟ್ ಮಾಡಿದೆ ಸರ್ ನೀವು ಚೀಫ್ ಗೆಸ್ಟ್ ಅಂತ ಬನ್ನಿ ಅದು ಇದು ಬ್ಯಾನರ್ ತೋರಿಸಿ ಅವ್ರಿಗೆ ಎಲ್ಲ ಹೇಳಿ ಹಾ ಮಾಡ್ತೀವಿ ಅದ್ ಸೇಮ್ ದ ಸೇಮ್ ಪ್ರಾಸೆಸ್ ಅಫ್ಕೋರ್ಸ್ ಇಟ್ಸ್ ಅ ಬಿಗ್ ಟ್ರೀ ದಟ್ ನೀಡ್ ಐ ಟ್ ನೋಟ್ಸ್ ಟ್ರೀ ಟ್ಸ್ ಡಿಸೀಸ್ ಇದು ಬಟ್ ವಾಟ್ ಎವರ್ ಯು ಇಟ್ ಆರ್ ಸೆಲ್ಸ್ ದಟ್ ಇಸ್ ದ ಫೈನಲ್ ಆನ್ಸರ್ ಡಾಕ್ಯುಮೆಂಟರಿ ನನಗೆ ಟ್ರೈನ್ ಟು ಸೇವ್ ದ ವರ್ಲ್ಡ್ ಅಂತ ಇದೆ ಬರೀ ಸ್ಟೇಟ್ ಇಲ್ಲ ಸೊ ಇಟ್ ಇಸ್ ಲೈಕ್ ವಿ ಹ್ಯಾವ್ ಟು ಥಿಂಕ್ ಬಿಂಡ್ ದ ಪರ್ಸನ್ ಆಲ್ಸೋ ದೇ ದ ಪರ್ಸನ್ ಆಲ್ಸೋ ಇಸ್ ನಾಟ್ ದ ಇಶ್ಯೂ ದ ಸಿಸ್ಟಮ್ ಇಸ್ ದ ಇಶ್ಯೂ ಸೊ ಟು ಚೇಂಜ್ ದ ಸಿಸ್ಟಮ್ ಯು ಹ್ಯಾವ್ ಟು ಓನ್ಲಿ ಡೂ ಸಮಥಿ ದಟ್ ಇಸ್ ಸೋ ಬಿಗ್ ದೂ ಕ್ಯಾನ್ ನಾಟ್ ಇಗ್ನೋರ್ ಇಟ್ ಇಗ್ನೋರೆ ಮಾಡೋಕಾಗಲ್ಲ ಆ ಥರದ್ ಮಾಡ್ರೆ ದೆನ್ ಓನ್ಲಿ ಯಾರೋ ನೋಡ್ತಾರೆ ಅದಕ್ಕೆ ಸೊ ದಟ್ ಇಸ್ ಒನ್ ಸ್ಟೇಟ್ ಹೈವೇಲೂ ಮಾಡಬಹುದು ಇದು ಇಲ್ಲಿನೂ ಮಾಡಬಹುದು ರೆಗ್ಯುಲರ್ ರೋಡ್ಸ್ ಮಾಡಬಹುದು ಅದೇ ಇಟ್ ಪಬ್ಲಿಕ್ ಸರ್ ಅದಕ್ಕೂ ಅದಕ್ಕೂ ಅದಕ್ಕೇನೆ ಕಾಂಪಿಟೇಷನ್ ಮಾಡ್ತಾ ಇರೋದು ಅದಕ್ಕೇನೆ ಕಾಂಪಿಟೇಷನ್ ಮಾಡ್ತಾ ಇರೋದು ಅದಕ್ಕೇನೆ ಡಿ ಕೆ ಶಿವಕುಮಾರ್ ಸರ್ ಹತ್ರ ಮಾತಾಡಿದ್ವಿ ಇಲ್ಲ ಅದೇ ಲ್ಯಾಂಡ್ ಮಾಡಿ ಅದ ಅವಶ್ಯಕತೆನೇ ಇಲ್ಲ ಎಸ್ ಸರ್ ವಿತ್ ಮಾಡಲ್ ಓನ್ಲಿ ನಾನು ಕೊಡ್ತೀನಿ ಸರ್ ಸರ್ ಆಲ್ರೆಡಿ ವಿಲ್ಡಿಂಗ್ ದ ಮಾಡೆಲ್ ಆಲ್ರೆಡಿ ಇಂಜಿನಿಯರ್ಸ್ ಜೊತೆ ನಾವು ಮಾಡೆಲ್ ಬಿಲ್ಡ್ ಮಾಡ್ತಾ ಇದೀವಿ ಈ ಚಿಕ್ಕದ ಮಾಡೆಲ್ ಟೂಸಂಡ್ ಟೂ ಹಂಡ್ರೆಡ್ ಗ್ರಾಮ್ಸ್ ಆಲ್ರೆಡಿ ಬಿಲ್ಡ್ ಮಾಡ್ತಾ ಇದೀವಿ ಸೋಲಾರ್ ಪ್ಯಾನೆಲ್ ಬ್ಯಾಟರಿ ಟ್ರಾಕ್ ಮಾಡೆಲ್ ಕಾರ್ ಅಂತ ಹೋಗ್ತಾ ಇರುತ್ತೆ ಸೊ ದಟ್ ಇಸ್ ಆಲ್ರೆಡಿ ವಿಲ್ಡಿಂಗ್ ಏನ್ ಏನಿದೆ ಮಾಡ್ತಾ ಇಸ್ ಗೋಯಿಂಗ್ ಫ್ರಮ್ ಸೋಲಾರ್ ಪ್ಯಾನೆಲ್ಸ್ ಎಫಿಷಿಯನ್ಸಿ ಮ್ಯಾಚ್ ಆಗ್ತಾ ಇಲ್ಲ ಅದಕ್ಕೆ ಒಂದು ಮಾಡ್ತಾ ಇದ್ದಾರೆ ಬಟ್ ಮಾಡ್ತಾರೆ ಇಟ್ ಇಸ್ ಜಸ್ಟ್ ನಂಬರ್ ಎಷ್ಟು ಹಾಕಿ ಹಾಕ್ಬೇಕು ಅದಕ್ಕೆ Twenty-four hours run part <laughs> two hundred grams model gata to mart. So I'm at that stage in the document. Two thousand forty-two days. Every day, either three o'clock we get up and we do only this thinking. I do only this thinking. So if you have any questions beyond this, uh, please feel free to ask. Yeah, or if you want me to play guitar, I can play guitar. <laughs> okay, okay. <laughs> ಥ್ಯಾಂಕ್ ಥ್ಯಾಂಕ್ ಯು ಯು ಮಚ್ ಸರ್ ನಾನು ಏನು ಗೊತ್ತಾ ಯಾವಾಗ ಕಂಪ್ಲೀಟ್ ಆಗುತ್ತೆ ದಿಸ್ ಇಸ್ ಮೈ ಲಾಸ್ಟ್ ಶಾಟ್ ಅಂದ್ರೆ ಸಿನಿಮಾ ಟ್ವೆಲ್ ಸೀನ್ಸ್ ಇರುತ್ತೆ ಟ್ವೆಲ್ತ್ ಸೀನ್ ಅಂದ್ರೆ ಸೀನ್ ಕ್ಲೈಮ್ಯಾಕ್ಸ್ ಅಂಡ್ ಟ್ವೆಲ್ತ್ ಸೀನ್ ಎಂಡ್ ಕರೆಕ್ಟಾ ಸೊ ನನ್ನ ಲೆವೆಂತ್ ಸೀನ್ ಇದು ರೋಡ್ ಬಿಲ್ಡ್ ಮಾಡಿಬಿಟ್ರೆ ಅಲ್ಲಿ ಲೈವ್ ನನ್ನ ಕ್ಲೈಮ್ಯಾಕ್ಸ್ ಬಂದ್ಬಿಡುತ್ತೆ ಕಾಂಪಿಟೇಷನ್ ಸೀನ್ ಸರ್ ಇಮ್ಯಾಜಿನ್ ಬರೀ ಇಲ್ಲಿ ನಾವು ಇಂಜಿನಿಯರ್ಸ್ ಹಾಕಿ ಒಂದು ಲ್ಯಾಪ್ ಟಾಪ್ಸ್ ಹಾಕಿ ನಾವು ರೋಡ್ ಬಿಲ್ಡ್ ಮಾಡ್ರೆ ಕಂಪ್ಯೂಟರ್ ಗ್ರಾಫಿಕ್ಸ್ ಅಲ್ಲಿ ಅಥವಾ ಕ್ಯಾಡ್ ಅಲ್ಲಿ ಮಾಡ್ಬಿಟ್ರೆ ಫಿನಿಶ್ ಜಸ್ಟ್ ಇಂಜಿನಿಯರ್ ಸಿಟಿಂಗ್ ಬಿಗ್ ಹಾಲ್ ಮೆನ್ ತೌಸಂಡ್ ಇಂಜಿನಿಯರ್ಸ್ ಓನ್ಯಾಪ್ಟಾಪ್ ಬಿಲ್ಡ್ ಪುಟ್ ಒನ್ ಸ್ಕ್ರೀನ್ ಫಿನಿಶ್ ದಟ್ ಇಸ್ ಆಲ್ ಐಸ್ ಐಮ್ ನಾಟ್ ಆಸ್ಕಿಂಗ್ ಸಮಥಿಂಗ್ ನ್ಯೂ ಅಂಡ್ ಅದು ಫಿಸಿಕ್ಸ್ ಇಲ್ಲೇ ಇದೆ ಆಲ್ರೆಡಿ ಜಸ್ಟ್ ಸೋಲಾರ್ ಪೈನ್ ನಾವು ಏನೋ ಓಕೆ ಕ್ವಾಂಟಮ್ ಫಿಸಿಕ್ಸ್ ಅಪ್ಲೈ ಮಾಡೋಣ ಅದೇನೋ ಹೇಳ್ತಾ ಇಲ್ಲ ಓಕೆ ಮ್ಯಾಗ್ನೆಟಿಕ್ ಇದು ಮಾಡೋ ಲೆವಿಟೇಷನ್ ಅದನ್ನು ಹೇಳ್ತಾ ಇಲ್ಲ ಅರೆ ಟ್ರಾಮ್ಸ್ ಎಲ್ಲಾ ಇತ್ತು ಅವಾಗನೇ ಆವಾಗನೇ ಇತ್ತು ಎಲ್ಲ ಟ್ರಾಂಪ್ಸ್ ಅದೆಲ್ಲ ಇತ್ತು ಪವರ್ ಸಪ್ಲೈ ಅಲ್ಲಿಂದ ಸೊ ವಾಟ್ ಇಸ್ ದಿಸ್ ನ್ಯೂ ಥಿಂಗ್ ಐ ನಾಟ್ ಆಸ್ಕಿಂಗ್ ಎನಿ ನ್ಯೂ ಥಿಂಗ್ಸ್ ವೆರಿ ಸಿಂಪಲ್ ಥಿಂಗ್ಸ್ ಬಟ್ ಆವಾಗ ಏನಾಗುತ್ತೆ ಡಿನೈ ಮಾಡೋಕ್ಕಾಗಲ್ಲ ಆಗಲ್ಲ ಅವರು ನಿಲ್ಸಕ್ ಆಗಲ್ಲ ಅದು ಇಟ್ ಆಗಲ್ಲ ಅದು ಎಲ್ಲರೂ ಇದಾರೆ ಅಲ್ಲಿ ಮುಂದೆ ಎಲ್ಲರ ಮುಂದೆ ಏನ್ ಮಾಡ್ತಾರೆ ಅವರು ಓ ಇಲ್ಲೋ ಅದು ಹೇಳ್ಬಿಟ್ರೆ ಫಿನಿಶ್ ದೇವ್ ಮಾಡಿ ತೋರ್ಸಿದಿವಿ ನಾವು ದಟ್ ಇಸ್ ದ ಪಾಯಿಂಟ್ ಮೇಕ್ ಇಟ್ ಸೋ ಅನ್ಡಿನೈಬಲ್ ಅಂಡ್ ಸೋ ಬಿಗ್ ದನ್ ನಾಟ್ ಇಗ್ನೋರ್ ಯು ದಟ್ ಇಸ್ ವೈ ಐದು ದೇವ್ರ ಮೇಲೆ ಬಿಟ್ಟಿದ್ದೀನಿ ಸರ್ ಇವಾಗ ಯಾಕಂದ್ರೆ ಇಲ್ಲಿ ಟ್ರೈನ್ ಟು ಫೈನ್ ಗಾಡ್ ಇದೆ ನಾನು ದೇವ್ರಿಗೆ ನೋಡ್ತಾ ಇದ್ದೀನಿ ಒಬ್ರು ವೆರಿ ನ್ಯಾಷನಲ್ ಅವಾರ್ಡ್ ವಿನಿ ಸಿನಿಮಾ ಫಿಲ್ಮ್ ಮೇಕರ್ ಡೋಲ್ಡ್ ಪ್ರವೀಣ್ ಕೃಪಾಕರ್ ನೇಮ್ ಇಸ್ ಡೋಲ್ಡ್ ಏ ಯಾರು ಒನ್ ಮೋರ್ ಪರ್ಸನ್ ಸಿಟಿಂಗ್ ಅಂತ ಸೀನ್ ಹೇಳ್ತೀನಿ ಅವ್ರು ಇಲ್ಲಿ ಕೂತಿದ್ದಾರೆ ಪ್ರವೀಣ್ ಅವರು ನ್ಯಾಷನಲ್ ಅವಾರ್ಡ್ ಏನು ಫಿಲ್ಮ್ ಮೇಕರ್ ಇನ್ನೊಬ್ರು ಕೂತಿದ್ದಾರೆ ಇಲ್ಲಿ ನನ್ನ ಸೇಮ್ ಪಾಯಿಂಟ್ ಹೇಳ್ತಾರೆ ಏಯ್ ಹಿಂಗೆ ಮಾಡಬೇಕು ರೋಡ್ ಎಲ್ಲ ಅವ್ರು ಹೇಳಿದ್ರು ದಿಸ್ ಪರ್ಸನ್ ಹೆಂಡ್ ಏಯ್ ಬಿ ಅವ್ರು ಏನು ಬಿಡೋಲ್ಲ ನಿನ್ಗೂ ಎತ್ ಬಿಟ್ಟು ಕಲಿಸ್ತಾರೆ ಏ ಎತ್ತಕೊಂಡು ಬಂದ್ರಿ ಅಂತ ಹೇಳ್ತಾರೆ ಏಯ್ ಅವನವನು ಎತ್ತಕೊಂಡು ಬಂದ್ರ ನಿನ್ಗೆ ಹೋಗ್ಬಿಡ್ತೀಯಾ ಸೊ ಪ್ರವೀಣ್ ಸರ್ ಸೇಸ್ ಏಯ್ ನೀನ್ ಏನ್ ಹೇಳ್ತಾ ಇದ್ಯಾ ಇವನು ದೇವ್ರಿಗೆ ಹಿಡ್ ಹುಡ್ಕೊಂಡು ಬರ್ತಾ ಇವನೇ ಏನು ಲೆಕ್ಕಾಚಾರ ಅವ್ರು ಯಾರ್ದು ಹೆಸರು ಹೇಳಿದ್ರು ಅದು ಹೇಳಕ್ ಹೇಳ್ತಾ ಇಲ್ಲ ಇಲ್ಲಿ ಬಟ್ ಈ ಈ ಸೆಟ್ ಸರ್ಚಿಂಗ್ ಫಾರ್ ಗಾಡ್ ಹೂ ಆರ್ ದೀಸ್ ಹ್ಯೂಮನ್ಸ್ ಮನುಷ್ಯರು ಯಾರು ಕೇಳ್ಕೊಂಡು ಬರ್ತಾ ಇದ್ದಾನೆ ಅದಕ್ಕೆ ದಟ್ ಈಸ್ ಮೈ ಜರ್ನಿ ಸರ್ ಇನ್ ದಟ್ ನಾವು ಓಮ್ ಚಾಂಟಿಂಗ್ ದು ಲಾರ್ಜೆಸ್ಟ್ ಗ್ರೂಪ್ ಆಫ್ ಓಂ ಚಾಂಟಿಂಗ್ ವರ್ಲ್ಡ್ ರೆಕಾರ್ಡ್ಗೆ ನಾವು ಮಾಡಕ್ ಪ್ರಯತ್ನ ಮಾಡ್ತಾ ಇದ್ವಿ ಬಜೆಟ್ ಇದೆ ಅದು ಇವೆಂಟ್ ಮಾಡೋಕ್ಕೆ ನೀವೆಲ್ಲ ಸಪೋರ್ಟ್ ಕೊಟ್ಟರೆ ಅದು ಬಿಗ್ ಆಗಿ ನಾವು ಮಾಡ್ಬೋದು ಇಮ್ಯಾಜಿನ್ ದ ಎಂಟರ್ ಫುಲ್ ಥಿಂಕ್ ಕಾಲಿಂಗ್ ಔಟ್ ಬ್ರಹ್ಮಾಂಡ್ ನೇಮ್ ಅವಾಗ ಅವ್ರು ನೋಡಿ ಹೆಸರು ಕಲಿತಾ ಇದಾರೆ ನೋಡ ನಾ ಏನ್ ಬೇಕಂತ್ ಯೂ ಸರ್ ಯು ಸರ್ ಗಾಡ್ ಬ್ಲೆಸ್ ಯು ಸರ್ ಸೊ ದಟ್ ಈಸ್ ದಕ್ಸಾಕ್ಟ್ ರೀಸನ್ ಅದು ದೇವರೇ ನಮ್ಗೆ ಬಚಾವಸಿ ಮಾಡಬಹುದು ಅದಕ್ಕೆ ನಾನು ಈ ವಿಡಿಯೋ ನಲ್ಲಿ ಹೇಳಿದ್ದೀನಿ ಓನ್ಲಿ ಗಾಡ್ ಕೆನ್ ಸೇವ್ ಅಸ್ ನೋ ಬಡಿ ಎಲ್ಸ್ ದ ಕೆಪಾಸಿಟಿ ಸೊ ಇಫ್ ಯು ಆರ್ ಇಫ್ ಯು ಅಹಂ ಬ್ರಹ್ಮಾಸ್ಮಿ ಅಂತ ಗೊತ್ತಾಗಿದೆ ನಿಮ್ಗೆ ಪ್ಲೀಸ್ ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡಿ ರೋಡ್ ಬಿಲ್ಡ್ ಮಾಡೋಣ ಥ್ಯಾಂಕ್ ಯು ಸರ್ ಎನಿ ಅದರ್ ನೋ